ಹೌದು, ನಮ್ಮ ರಾಷ್ಟ್ರ ಧ್ವಜದಿಂದ ಹಿಡಿದು ನಮ್ಮ ರಾಷ್ಟ್ರ ಗೀತೆಯಿಂದ ಹಿಡಿದು ಪ್ರತಿಯೊಂದನ್ನು ಗೌರವಿಸುವುದು ಅಥವಾ ಅವ್ರದ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನ್ ಮಾಡ್ಕೊಟ್ಟಿದಾರೋ ಅವತ್ತು ಅದನ್ನ ನಾವು ಅದರೊಳಗಡೆ ಪ್ರಶ್ನಾತೀತವಾಗಿದ್ರೆ ಪ್ರಶ್ನಿಸಿ, ಅದನ್ನೇ ನಾವು ಇವತ್ತು ಕೇಳ್ತಾ ಇರೋದು. ಆದರೆ ಅದಕ್ಕೊಂದು ನೀವು ಪರ್ಮಿಷನ್ ತಗೊಂಡು ಆಮೇಲೆ ಅದ ಕಾರ್ಯಕ್ಕೆ ಕೈ ಹಾಕ್ಬೇಕು. ಇಲ್ಲ, ಈ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ನಾವೇ ನಮ್ಮ ಕೈಗೆ ಕಾನೂನು ತಗೊಂಡು ಅವರನ್ನ ಶಿಕ್ಷಿಸ್ತೀವಿ ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ನಿಮಗೆ ಏನಾದ್ರೂ ಆ ತರ ಪ್ರಾಬ್ಲಮ್ಸ್ ಇದ್ರೆ ಅಥವಾ ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ರೆ ಖಂಡಿತ ಪ್ರಶ್ನಿಸಿ, ತಿದ್ದಿಸಿ, ಬದಲಿಸಿ, ಆಮೇಲೆ ಅದನ್ನ ನಿಮ್ಮ ಕೈಗೆ ತಗೊಳ್ಳಿ. ನಾನು ನೀವು ಶಿಕ್ಷಕರಾಗಿರೋದ್ರಿಂದ ಹೇಳ್ತೀನಿ, ನಾನು ಕೆಲವೊಂದು ಸಲ ನಾವು ನೋಡ್ತೀವಿ ನಮ್ಮ ಸ್ಕೂಲ್ಗಳಲ್ಲಿ, ಅದು ಬೇರೆ ಸ್ಕೂಲ್ಗಳಲ್ಲಿ ನಾವು ಪ್ರತಿಯೊಂದು ಆಗಸ್ಟ್ 15 ಇರ್ಬೋದು ಅಥವಾ ಗಣರಾಜ್ಯೋತ್ಸವ ಇರ್ಬೋದು ಅಥವಾ ನವೆಂಬರ್ 1 ಇರ್ಬೋದು, ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲೂ ಒಂದು ಫ್ಲಾಗ್ ಕೊಟ್ಬಿಟ್ಟು ಒಂದು ಡ್ಯಾನ್ಸ್ ಮಾಡಿಸ್ಬಿಡ್ತೀವಿ. ಆ ಫ್ಲಾಗ್ ಅದು ಕರೆಕ್ಟ್ ಆಗಿ ಸಿಂಬಲ್ ಇದೆಯಾ ಇಲ್ವಾ ಅಂತ ಯೋಚಿಸಕ್ಕೂ ನಮ್ಮ ಟೀಚರ್ಸ್ಗಳು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಅವ್ರವತ್ತು ಪ್ರೋಗ್ರಾಮ್ ಅಲ್ಲಿ ಇರ್ಬೇಕು, ಅವರು ನೀಟಾಗಿ ಮೇಕಪ್ ಮಾಡ್ಕೋಬೇಕು, ಬಂದು ರೆಪ್ರೆಸೆಂಟ್ ಮಾಡ್ಬೇಕು, ಅದ್ರಲ್ಲಿ ಬಿಸಿ ಇರ್ತಾರೆ ಹೊರತು ಆ ಮಕ್ಕಳುಗಳು ಫ್ಲಾಗ್ ಕರೆಕ್ಟ್ ಆಗಿ ಇಟ್ಕೊಂಡಿದಾರ, ಆ ಬಾವುಟದಲ್ಲಿರುವ ತ್ರಿವರ್ಣ ಬಣ್ಣಗಳು ಕರೆಕ್ಟ್ ಆಗಿದ್ಯಾ, ಚಕ್ರ ಕರೆಕ್ಟ್ ಆಗಿದ್ಯಾ, ಅಥವಾ ಡ್ಯಾನ್ಸ್ ಮಾಡ್ಬೇಕಾದ್ರೆ ಆ ಬಾವುಟನ ಕರೆಕ್ಟ್ ಆಗಿ ಇಟ್ಕೊಂಡು ಅವರು ಡ್ಯಾನ್ಸ್ ಮಾಡಬಲ್ಲರು. ಯಾಕಂದ್ರೆ ಪಾಪ ಅವರು ಚಿಕ್ಕ ಚಿಕ್ಕ ಮಕ್ಕಳು, ಅವರಿಗೆ ಗೊತ್ತಿಲ್ಲ, ಅವ್ರಿಗೆ ಅದ್ರ ಬೆಲೆ ಏನು ಅಂತ ಗೊತ್ತಿಲ್ಲ. ಕೆಲವು ಸಲ ಏನ್ ಮಾಡ್ತೀವಿ ನಾವು, ಅದನ್ನ ಕೊಟ್ಟು ಆಡಿಸ್ತೀವಿ, ಆ ಮಗು ಒಂದು ಕೆಳಗಡೆ ಬೀಳಿಸುತ್ತೆ, ಇನ್ನೊಂದು ಮಗು ಅದನ್ನ ಕಾಲಲ್ಲಿ ತುಳಿಯುತ್ತೆ, ಅದನ್ನ ನೋಡ್ಕೊಂಡು ನಾವು ಸುಮ್ಮನೆ ಇರ್ತೀವಿ. ಇದ ಸಂವಿಧಾನ, ಇದು ನಮ್ಮ ಒಂದು ಚಿಕ್ಕ ಚಿಕ್ಕದನ್ನ ನಾನು ಹೇಳ್ತಾ ಇರೋದು. ಇದೇ ತರ ನಿಮ್ಮಲ್ಲಿ ಜವಾಬ್ದಾರಿಗಳು ತುಂಬಾ ಇದೆ. ಆ ಜವಾಬ್ದಾರಿಗಳನ್ನ ಎಚ್ಚರಿಸೋದಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆಸಿ ಇವತ್ತಿನ ದಿನ ಈ ಸಂವಾದ ಮಾಡ್ತಾ ಇದ್ದೀವಿ. ಈ ಸಂವಾದನ ಎಷ್ಟು ಉಪಯೋಗಕರ ಆಗಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಆದ್ರೆ ಇದರಲ್ಲಿ ಒಂದಿಬ್ರು ಮೂವರು ತಗೊಂಡು ಹೋಗಿ ಇದನ್ನ, ಹೌದು ಇದು ನಮ್ಮ ಜವಾಬ್ದಾರಿ, ಸಂವಿಧಾನ ನಮ್ಮ ಜವಾಬ್ದಾರಿ, ನಾವು ವೈಚಾರಿಕತೆ ನಮ್ಮ ಜವಾಬ್ದಾರಿ, ನಾವು ಮಕ್ಕಳಲ್ಲಿ ಸ್ಕೂಲಲ್ಲಿ ಹೇಗ್ ನೋಡ್ಕೋತೀವೋ ನಮ್ಮನ್ನ ಮಕ್ಕಳು ಅದನ್ನ ಅನುಸರಿಸ್ತಾರೆ, ಅದು ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನೀವು ಸ್ಕೂಲ್ನಲ್ಲಿ ಯಾವುದೇ ಒಂದು ಆಚರಣೆ ಮಾಡ್ಬೇಕಾದ್ರೂ ಕೂಡ ಇದು ವೈಚಾರಿಕತೆಯಾಗಿ ಕರೆಕ್ಟ್ ಆಗಿದೆಯಾ ಇಲ್ವಾ, ಸಂವಿಧಾನವಾಗಿ ಇದು ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಯೋಚನೆ ಮಾಡಿ ಮಾಡಿ. ಯಾಕಂದ್ರೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಮಕ್ಕಳು ತಂದೆ ತಾಯಿನ ಅವ್ರು ಹೇಳಿದ ಮಾತನ್ನ ಕೇಳ್ತಾರೋ ಇಲ್ವೋ, ಖಂಡಿತ ನೀವು ಹೇಳಿದ್ರೆ ಖಂಡಿತ ಅವ್ರು ನಿಮ್ಮ ಮಾತನ್ನ ಕೇಳೇ ಕೇಳ್ತಾರೆ. ಮತ್ತೆ ಇನ್ನೊಂದು ನಿಮ್ಮಲ್ಲಿ ಕಿವಿ ಮಾತು, ಮನೆಯಲ್ಲಿ ತಂದೆ ತಾಯಿ ಹತ್ರ ಅವ್ರ ಕಷ್ಟನೆಲ್ಲ ಹೇಳ್ಕೊಂತಾರೋ ಇಲ್ವೋ ಗೊತ್ತಿಲ್ಲ, ನನಗೂ ಗೊತ್ತಿರೋ ಮಟ್ಟಿಗೆ ನೀವು ಒಂದು ರ್ಯಾಪೋನ ಮಕ್ಳ ಜೊತೆ ಬೆಳೆಸ್ಕೊಂಡ್ರೆ ಅವ್ರಿಗೆ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಇಲ್ಲ ಸ್ಕೂಲಲ್ಲೇ ಏನೋ ಪ್ರಾಬ್ಲಮ್ ಆಗ್ಬೋದು, ಅಥವಾ ಸ್ಕೂಲಿಂದ ಮನೆಗೆ ಹೋಗ್ಬೇಕಾದ್ರೆ ದಾರಿಲೇ ಏನೋ ಪ್ರಾಬ್ಲಮ್ ಆಗ್ಬೋದು. ಆ ಪ್ರಾಬ್ಲಮ್ಗಳನ್ನು ಕೂಡ ನಿಮ್ಮ ಹತ್ರ ಹಂಚಿಕೊಳ್ಳುವ ಹಾಗೆ ನೀವು ಆ ಮಕ್ಕಳ ಹತ್ರ ವರ್ತಿಸಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ. ಯಾಕಂದ್ರೆ ನಿಮ್ಮ ನಾನು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಅನ್ನ ನಾನು ಕಣ್ಣಿಂದ ನೋಡ್ತಾ ಇದ್ದೀನಿ ನಾನು. ಹಾಗಾಗಿ ನಾನು ನಿಮ್ಮ ಹತ್ರ ಮತ್ತೊಮ್ಮೆ ಕಳಕಳಿಯಾಗಿ ಬೇಡ್ಕೋತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.